ಬಂಧುಗಳೇ ನಮಸ್ತೆ. ಇವತ್ತು ನಾವು ನೋಡ್ತಾ ಇರ್ತಕ್ಕಂಥ ಜಾಗ ಹೊನ್ನಾಳಿಯಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿರೋ ಶ್ರೀ ಕ್ಷೇತ್ರ ಸುಂಕದಕಟ್ಟೆ. ಈ ಕ್ಷೇತ್ರದಲ್ಲಿ ನೆಲೆ ನಿಂತಿರತಕ್ಕಂಥ ದೈವ ಕಂಬ ಸ್ವರೂಪಿ ಶ್ರೀ ಉಗ್ರ ನರಸಿಂಹಸ್ವಾಮಿ. ನೀವು ಬೇರೆ ಕ್ಷೇತ್ರಗಳಲ್ಲಿ ಉಗ್ರ ನರಸಿಂಹಸ್ವಾಮಿಯ ರೂಪವನ್ನ ಈ ರೂಪದಲ್ಲಿ ನೋಡಿರ್ತೀರಾ. ಆದ್ರೆ ಈ ಕ್ಷೇತ್ರದ ವಿಶೇಷತೆ ಏನಂದ್ರೆ ಇಲ್ಲಿ ಕಂಬದ ರೂಪದಲ್ಲಿ ಈ ನರಸಿಂಹಸ್ವಾಮಿಯನ್ನ ಆರಾಧಿಸಲಾಗುತ್ತದೆ. ಭಾರತದಲ್ಲಿ ಇದೊಂದೇ ಅಲ್ಲ, ತುಂಬಾ ಕ್ಷೇತ್ರಗಳಲ್ಲಿ ಈ ರೀತಿ ಉಗ್ರ ನರಸಿಂಹಸ್ವಾಮಿಯನ್ನ ಈ ರೀತಿ ಕಂಬದ ಸ್ವರೂಪದಲ್ಲಿ ಹೆಚ್ಚು ಆರಾಧಿಸಲಾಗುತ್ತದೆ. ಏಕೆ ಹೀಗೆ ಅಂದ್ರೆ ನಿಮಗೆ ಗೊತ್ತೇ ಇದೆ, ನರಸಿಂಹಸ್ವಾಮಿ ಎಲ್ಲಿಯೂ ಇದ್ದಾನೆ, ಎಲ್ಲೆಲ್ಲಿಯೂ ಇದ್ದಾನೆ, ಈ ಕಂಬದಲ್ಲಿಯೂ ಇದ್ದಾನೆ ಎಂಬಂತೆ ಕಂಬದ ರೂಪದಲ್ಲಿ ನರಸಿಂಹಸ್ವಾಮಿಯನ್ನ ಆರಾಧಿಸಲಾಗುತ್ತೆ. ಈ ಕ್ಷೇತ್ರದ ಇನ್ನೊಂದು ವಿಶೇಷ ಏನಂದ್ರೆ ಈ ಉಗ್ರ ನರಸಿಂಹಸ್ವಾಮಿಯನ್ನ ಯಾವಾಗಲೂ ಶಾಂತವಾಗಿರಿಸಲಿಕ್ಕೆ ಅಂತಲೇ ಪಕ್ಕದಲ್ಲೇ ಶ್ರೀ ಮಂಜುನಾಥ ಸ್ವಾಮಿಯು ನೆಲೆ ನಿಂತಿದ್ದಾರೆ. ಇದರ ಇನ್ನೊಂದು ಮುಖ್ಯ ಆಕರ್ಷಣೆ ಅಂದ್ರೆ ಈ ದೇವಸ್ಥಾನದ ಪೂಜಾ ಪದ್ಧತಿ ಮತ್ತು ಇಲ್ಲಿ ನೀಡ್ತಕ್ಕಂಥ ಅಪ್ಪಣೆ ಪ್ರಸಾದ ಒಂದು ವಿಶಿಷ್ಟ ಪದ್ಧತಿ. ಈ ದೇವಸ್ಥಾನದ ಇನ್ನೊಂದು ಪ್ರಮುಖ ಕೇಂದ್ರ ಬಿಂದು ಅಂದರೆ ಅದು ಇಲ್ಲಿನ ರಾಜಗೋಪುರ. ಈ ಗೋಪುರದ ಶಿಲಾ ವಿನ್ಯಾಸ, ಶಿಲಾ ಕೆತ್ತನೆಗಳು ಮತ್ತು ಚಿತ್ರಕಲೆಗಳು ಯಾವ ತಮಿಳುನಾಡಲ್ಲಿರ್ತಕ್ಕಂಥ ಸುಂದರ ಗೋಪುರಕ್ಕೂ ಕಡಿಮೆ ಇಲ್ಲ ಎನ್ನುವಷ್ಟು ಕಂಗೊಳಿಸುತ್ತವೆ. ಇಂಥ ಒಂದು ಸುಂದರ ಗೋಪುರ ಮತ್ತು ಐತಿಹಾಸಿಕ ಹಿನ್ನೆಲೆ ಉಳ್ಳ ಈ ಕ್ಷೇತ್ರಕ್ಕೆ ನೀವು ಒಮ್ಮೆ ಭೇಟಿ ನೀಡಿ. ಈ ಕ್ಷೇತ್ರದ ಇತಿಹಾಸ ಮತ್ತೆ ಸ್ಥಳ ಪುರಾಣದ ಬಗ್ಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇನೆ. ಕಮೆಂಟ್ ಬಾಕ್ಸ್ನಲ್ಲಿರ್ತಕ್ಕಂಥ ನನ್ನ ಯೂಟ್ಯೂಬ್ ಲಿಂಕ್ನ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿ ಸ್ಥಳೀಯ ಮತ್ತು ಪ್ರಾದೇಶಿಕ ವಿಡಿಯೋಗಳನ್ನು ನೀವು ಕಣ್ತುಂಬಿಕೊಳ್ಳಿ. ಧನ್ಯವಾದಗಳು.